ಕೊರಿಯರ್ ಬಂತು ನೋಡಿ, ಬಾಟಲ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಪಾಪ ತುಂಬ ಜನ ಆರ್ಡ್ರ್ ಕೊಟ್ಟಿದ್ರಿ, ಅವರೆಲ್ಲ ವೇಟ್ ಲಿಸ್ಟಲ್ಲಿದ್ದೀರಾ, ಬೇಜಾರಾಗಬೇಡಿ. ಇವಾಗ ಬಾಟಲ್ ಖಾಲಿ ಆಗಿದ್ದಕ್ಕೆ ಇವಾಗ ಬಾಟಲ್ ತರಿಸಿದ್ದಾರೆ ನಮ್ಮ ಯಜಮಾನ್ರು. ನನ್ನ ಮಕ್ಕಳು ನೋಡಿ ಇಬ್ಬರು ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನ್ರಿಗೆ. ಈ ಥರ ಎಲ್ಪ್ ಮಾಡಬೇಕು. ನಾನಿದ್ದೀನಿ ನಿನ್ನ ಹಿಂದೆ, ನೀನು ಮಾಡು, ನಿನಗೇನು ಅನಿಸುತ್ತೆ ಅದು ಮಾಡು ಅಂತಂದೇಳಿ ಹೇಳೋರು ಸಿಗ್ತಾರಲ್ವಾ, ತುಂಬ ಖುಷಿ ಆಗುತ್ತೆ. ನಾನು ಅಂದ್ಕೊಂಡಿರಲಿಲ್ಲ ನಮ್ಮ ಯಜಮಾನ್ರು ನನಗೆ ಹೆಲ್ಪ್ ಮಾಡ್ತಾರೆ ಅಂತಂದೇಳಿ ಅಂದ್ಕೊಂಡಿದ್ದಿಲ್ಲ.
ಡೆಲಿವರಿ ಆದಮೇಲೆ ತುಂಬ ಜನ ಹೇಳ್ತಾಯಿದ್ರಿ ಹೇರ್ ಫಾಲ್ ಆಗ್ತಾಯಿದೆ, ತುಂಬ ಕೂದಲೆಲ್ಲ ಉದುರ್ತಾ ಇದೆ, ನಿಮಗೆ ಕೂದಲು ಫೇಲ್ ಆಗ್ತಾ ಇಲ್ವಾ, ಕೂದಲು ಉದುರ್ತಾ ಇಲ್ವಾ ಅಂತ ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಅವ್ರಿಗಾಗಿ ನಾನು ಈ ಟಿಪ್ಸು ಹೇಳ್ತಾ ಇದ್ದೀನಿ. ನೀವು ಮನೆಯಲ್ಲೇ ಮಾಡ್ಬೋದು, ಇಲ್ಲಾಂದರೆ ನಮ್ಮ ಹತ್ರನೇ ಈ ಆಯಿಲ್ ಸಿಗುತ್ತೆ. ನಿಮ್ಮ ಕೂದಲು ಉದ್ದ ಬೆಳೆಯೋದಕ್ಕೆ ಮತ್ತು ಬ್ಲಾಕ್ ಆಗೋದಕ್ಕೆ ಮತ್ತು ಡ್ಯಾಂಡ್ರಫ್ ಹೋಗೋದಕ್ಕೆ ಮತ್ತು ಹೊಸ ಕೂದಲು ಹುಟ್ಟೋದಕ್ಕಾಗಿ ಎಲ್ಲ ರೆಮಿಡಿ ಹಾಕಿ ನಾನು ಆಯಿಲು ಮನೆಯಲ್ಲೇ ರೆಡಿ ಮಾಡಿ ಸೇಲ್ ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಬೇಕಂದಲ್ಲಿ ಈ ಆಯಿಲ್ನ ಖರೀದಿ ಮಾಡ್ಬೋದು. ನೋಡಿ, ನನ್ನ ಏರ್ಸು ಎಷ್ಟಿದೆ ಅನ್ನೋದನ್ನು ನೀವು ನೋಡ್ಬೋದು. ನಾನು ಅವಾಗಿಂದನೂ ಇದೇ ಆಯಿಲ್ನ ಯೂಸ್ ಮಾಡ್ತಾ ಇದ್ದೆ. ಈ ಡೆಲಿವರಿ ಟೈಮಲ್ಲಿ ಒಂದು ತ್ರೀ ಮಂತ್ ಫೋರ್ ಮಂತ್ ನಾನು ಆಯಿಲ್ ಯೂಸ್ ಮಾಡಿರಲಿಲ್ಲ. ಯಾಕಂದರೆ ತಲೆಗೆಲ್ಲ ಬಟ್ಟೆ ಕಟ್ಕೊಂಡಿರ್ಬೇಕಲ್ವ ಬಾಣಂತಿಯರು, ಅದಕ್ಕೋಗಿ ನಾನು ಅದನ್ನು ಯೂಸ್ ಮಾಡಿಲ್ಲ.
ಎಲ್ಲವುದು ಹಾಕ್ತಾ ಇದ್ದೀನಿ ಈ ಥರ.
ಅದಾದಮೇಲೆ ಆಯಿಲ್ ಬೇರೆ ಖಾಲಿ ಆಗಿತ್ತು, ನನ್ನ ಮಕ್ಳಿಗೂ ಬೇಕಿತ್ತು ಮತ್ತು ನನಗೂ ಬೇಕಾಗಿತ್ತು ಬೇಕಾಗಿತ್ತು ಅದಕ್ಕೋಸ್ಕರ ಈ ಆಯಿಲ್ನ ರೆಡಿ ಮಾಡ್ತಾ ಇದ್ದೀನಿ.
ಕರಿಬೇವುದು ಬಿಡಿಸ್ಬೇಕಂತ ಏನಿಲ್ಲ, ಬೆ ಈ ಥರ ಕಡ್ಡಿ ಕಡ್ಡಿನೇ ಹಾಕಿ, ಕಡ್ಡಿಲೆಲ್ಲ ಇರುತ್ತೆ
ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂಶ ಎಲ್ಲ ಇರುತ್ತೆ, ಅದರಿಂದ ಎಲ್ಲವುದು ಇದಕ್ಕೆ ಬರಬೇಕು. ಸೊ ಹಂಗಾಗಿ ನೋಡಿ, ಈಗ ದಾಸವಾಳ ಎಲೆ,
ಈ ಹೊಸ್ದಾಗಿ ನೋಡ್ತಾ ಇದ್ದೀರಲ್ವ, ಅವರಿಗಾಗಿ ಈ ಆಯಿಲ್ನ ರೆಡಿ ಮಾಡೋದು ಹೇಗೆ ಅನ್ನೋದನ್ನು ನೀವು ನನ್ನ ಹಳೆ ವೀಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ.
ಅಲೆವೆರಾ,
ಪ್ರತಿಯೊಂದೂ ಒಂದು ಹತ್ತು ಹದಿನೈದು ಐಟಮ್ಸ್ ಹಾಕಿ ನಾನು ಈ ಆಯಿಲ್ನ ರೆಡಿ ಮಾಡ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಈ ಆಯಿಲ್ ಬೇಕಂದರೆ ನೀವು ಮಸ್ ಮೆಸೇಜ್ ಮಾಡ್ಬೋದು ನನ್ನ ವಾಟ್ಸಪ್ ನಂಬರಿಗೆ.
ಇವಾಗ ಇಷ್ಟನ್ನು ಹಾಕ್ತಾ ಇದ್ದೀನಿ.
ಮತ್ತು ಸಿಕ್ಸ್ ಮಂತ್ ಬೇಬಿಯಿಂದನೂ ಈ ಆಯಿಲ್ನ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹೊಸ ಕೂದಲು ಹುಟ್ಟುತ್ತೆ, ಬೆಳವಣಿಗೆ ಚೆನ್ನಾಗಾಗುತ್ತೆ ಮಕ್ಕಳಿಗೆ ಕೂದಲು ಏರ್ಸು. ಹೆಣ್ಮಕ್ಳಿಗೆ ಅದೇ ಒಂದು ಕೊರಗು ಆಗಿಬಿಟ್ಟಿರುತ್ತೆ, ಕೂದಲು ಉದುರ್ತಾ ಇದೆ, ಡೆಲಿವರಿ ಆದಮೇಲೆ ಎಷ್ಟು ದುಪ್ಪಟ್ಟಾಗಿತ್ತು ನನ್ನ ಕೂದಲು, ಈ ಥರ ಎಲ್ಲ ಉದುರ್ತಾ ಇದೆ ಅಂತಂದರೆ ಮನಸ್ಸಿಗೆ ತುಂಬ ಬೇಜಾರು ಮಾಡ್ಕೊತಾರೆ.
ದಾಸವಾಳ ಹೂವು
ಹಾಗಾಗಿ ಮತ್ತು ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಮಾಡೋ ರೀತಿ ಆಯಿಲ್ನ ನೀವು ನಿಮ್ಮ ಮನೇಲಿ ಮಾಡ್ಕೋಬೋದು, ಇಲ್ಲಾಂದರೆ ನನ್ನ ಹತ್ರನೇ ಕಡಿಮೆ ಅಂದರೆ ತುಂಬ ಕಡಿಮೆ ರೇಟಲ್ಲಿ ನಾನು ಮಾರಾಟ ಮಾಡ್ತಾಯಿದ್ದೀನಿ. ನಿಮ್ಮ ಕಣ್ಣು ಎದುರುಗಡೆನೇ ನಾನು ಏನೆಲ್ಲ ಹಾಕಿದ್ದೀನಿ ಅನ್ನೋದನ್ನು ನೀವು ನೋಡ್ಬೋದು.
ಎಲ್ಲದು ಈ ಥರ ತಿರುಗಿಸ್ಬೇಕು.
ಇದೇ ಥರ ರೆಡಿ ಮಾಡೋದು ನಾನು. ತುಂಬ ಅಂದರೆ ತುಂಬ ಜನ ಆರ್ಡ್ರ್ ಕೊಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಮನಸ್ಪೂರ್ವಕವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬ್ರೌನ್ ಕಲರ್ ಆಗಬೇಕು, ಪೂರ್ತಿಯಾಗಿ ಬ್ರೌನ್ ಕಲರ್ ಆಗಬೇಕು ಫುಲ್ ಆಯಿಲ್ ಎಲ್ಲದು.
ನಾನು ಆಯಿಲ್ ಯೂಸ್ ಮಾಡಿ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿದ್ದೀರಾ, ವಾಟ್ಸಪ್ ಮೆಸೇಜನ್ನು ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗುತ್ತೆ ಆ ಥರ ನೋಡ್ತಾ ಇದ್ದರೆ. ಇವಾಗ ಒಂದು ಒಂದೂವರೆ ಲೀಟ್ರ್ ನಾನು ಕಾಯಿಸ್ತಾ ಇರೋದು. ಇದು ಮೊನ್ನೆ ಕಾಯಿಸಿರೋದನ್ನು ನಾನು ಇವಾಗ ಕೆಲವರು ಇನ್ನೂ ನೋಡಿರಲ್ಲ ಅಂತಂದೇಳಿ ಅವ್ರಿಗೆ ಹಾಕಿದ್ದೀನಿ. ಇವಾಗ ಇನ್ನೂ ಇನ್ನೂ ಈ ಆಯಿಲ್ ಖಾಲಿ ಆಗ್ತಾ ಇದೆ, ಅದಕ್ಕೆ ತುಂಬ ಆರ್ಡರ್ಸ್ ಬಂದುಬಿಟ್ಟಿದೆ. ಈ ಆಯಿಲ್ ಒಂದು ವಾರಕ್ಕೆ ಖಾಲಿ ಆಗೋಯಿತು. ಇದು ನಾನು ಮಾಡಿ ಇಟ್ಕೊಂಡಿರೋದನ್ನು ನಾನು ನಿಮಗೀಗ ತೋರಿಸ್ತಾ ಇರೋದು. ತುಂಬ ಜನ ಅಂದರೆ ತುಂಬ ಜನ ಆರ್ಡ್ರ್ ಕೊಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು ಎಲ್ಲರಿಗೂ. ಹೀಗೆ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಹೇರ್ ಗ್ರೋತ್ ಬೇಕು, ಮತ್ತು ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಾ ಇದೆ, ಯಾರಿಗೆಲ್ಲ ಡ್ಯಾಂಡ್ರಫ್ ಇದೆ, ಮತ್ತು ಕೂದಲು ಕೊನೆಯ ತುದಿಯಲ್ಲಿ ಸೀಳುತ್ತೆ, ಆ ಥರ ಯಾರಿಗೆಲ್ಲ ಇದೆ ಅವರೆಲ್ಲರೂ ನನಗೆ ವಾಟ್ಸಪ್ ಮೆಸೇಜ್ ಮಾಡಿ ಅವರಿಗೆ ಆಯಿಲ್ ಕಳಿಸ್ಕೊಡ್ತೀನಿ. ತುಂಬ ಕಡಿಮೆ ರೇಟಲ್ಲಿ ಮಾರಾಟ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದು ಅಂದರೆ ನಾನು ಮಾಡು ಮಾಡ್ತಾಯಿದ್ದೀನಲ್ವ, ನನಗೆ ಘಮ ಘಮ ಅನ್ನುತ್ತೆ, ನಿಮಗೆ ಗೊತ್ತಿಲ್ಲ. ಬಟ್ ಆಯಿಲ್ ತೊಗೊಂಡೋರಿಗೆ ಮಾತ್ರ ಇದು ಸ್ಮೆಲ್ ಗೊತ್ತಿರುತ್ತೆ ಯಾವ ಥರ ಇದೆ ಏನು ಅಂತಂದೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗೆಲ್ಲ ಮನೇಲಿ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ನೀವು ನನ್ನ ಹತ್ರ ತೊಗೊಳ್ಬೋದು. ಎಷ್ಟೋ ಜನದ ಅದೊಂದು ಕೊರತೆ ಅನ್ನೋದಿರುತ್ತೆ. ಇವಾಗ ಔಟ್ಸೈಡು ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡಿರ್ತೀರ, ಅದಕ್ಕೆಲ್ಲ ಇನ್ನೂ ಜಾಸ್ತಿ ಕೂದಲು ಉದುರೋದು ಹಂಗೆಲ್ಲ ಆಗಿಬಿಡುತ್ತೆ. ಅವರು ನಿಮ್ಮ ಎದುರುಗಡೆ ಮಾಡೋದು ಅದು ಇದು ಏನು ಮಾಡಲ್ಲ, ಏನೇನು ಹಾಕಿರ್ತಾರೋ ಗೊತ್ತಿಲ್ಲ. ಬಟ್ ನಾನಾದರೆ ನಿಮ್ಮ ಕಣ್ಣೆದುರುಗಡೆನೇ ಮಾಡಿ ಯಾವ ಥರ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಕಣ್ಣೆದುರುಗಡೆನೇ ತೋರಿಸ್ತಾ ಇದ್ದೀನಿ. ಏನೆಲ್ಲ ಹಾಕಿದ್ದೀನಿ, ಯಾವ ಥರ ಮಾಡ್ತಾ ಇದ್ದೀನಿ ಅನ್ನೋದನ್ನು ಅಲ್ವಾ. ಸೊ ಹಂಗಾಗಿ ನಂಬಿಕೆಯಿಂದ ತುಂಬ ಜನ ಆರ್ಡ್ರ್ ಕೊಡ್ತಾ ಇದ್ದೀರಾ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಮಾತ್ರ ಡೆಲಿವರಿ ಸಿಗೋದು. ನನ್ನ ನಂಬಿ ಈ ಥರ ಆಯಿಲ್ಗಳೆಲ್ಲ ಆರ್ಡರ್ ಕೊಡ್ತಾಯಿದ್ದೀರ, ತುಂಬ ಖುಷಿಯಾಗುತ್ತೆ. ಹಾಗೆ ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಸಿಗೂ ಮತ್ತು ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಾಯಿದೆ ಪ್ರತಿಯೊಬ್ಬರೂ ಹಚ್ಕೋಬೋದು. ಬಾಯ್ಸ್ ಹಚ್ಕೋಬೋದು, ಸಿಕ್ಸ್ ಮಂತ್ ಬೇಬಿಯಿಂದ ಹಚ್ಕೋಬೋದು, ಕ್ಯಾನ್ಸರ್ ಪೇಷೆಂಟು ಕ್ಯಾನ್ಸರ್ ಪೇಷೆಂಟ್ ಇರ್ತಾರಲ್ವ ಅವರು ಹಚ್ಕೋಬೋದು, ಪ್ರತಿಯೊಬ್ಬರು ಹಚ್ಕೋಬೋದು. ಕೂದಲು ಸಮಸ್ಯೆ ಯಾರ್ಯಾರಿಗಿದೆ ಅವರೆಲ್ಲ ಹಚ್ಕೊಂಡ್ರು ಏನು ತೊಂದರೆ ಇಲ್ಲ. ನೋಡಿ ಈಗ ಎಲ್ಲ ಆಯಿಲು ಚೆನ್ನಾಗಿ ಕುದ್ದಿದೆ. ಒಂದು ತಾಸು ಒಂದರ ತಾಸು ಒಂದು ಸ್ವಲ್ಪ ಮುಕ್ಕಾಲಾಗಬೇಕು. ನಾವು ಎಷ್ಟು ಎಣ್ಣೆ ಹಾಕಿರ್ತೀವಿ ಅದಕ್ಕೆ ಮುಕ್ಕಾಲಾಗಿರಬೇಕು, ಅಷ್ಟು ಥರ ಕುದಿಸಿ ಆಮೇಲೆ ಒಂದು ಒಂದು ಎರಡು ತಾಸು ಮೂರು ತಾಸು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗಿದೆ, ಅದಕ್ಕೆ ಇವಾಗ ನಾನು ಆ ಬಾಟ್ಲಿಗೆ ಸೋಸಿ ಇಟ್ಕೊತಾ ಇದ್ದೀನಿ. ನೋಡಿ, ನನಗೆ ತುಂಬ ಆರ್ಡ್ರ್ ಬಂದಿತ್ತು, ಒಂದು ಒಂದೂವರೆ ಲೀಟ್ರ್ ಅನ್ನಂಗೆ ಆರ್ಡ್ರ್ ಬಂದಿತ್ತು. ಸೊ ಹಾಗಾಗಿ ಮಾಡಿದ್ದೆ, ಅದು ಖಾಲಿ ಆಗೋಯಿತು. ಇವಾಗ ಮತ್ತೆ ಏನಂದರೆ ಮತ್ತೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದನ್ನ ನಾಳೆ ಅಥವಾ ನಾಳೆ ಹಾಕ್ಬೋದು ಆ ವೀಡಿಯೋನ, ನಾಳೆ ಹಾಕ್ತೀನಿ. ಯಾಕಂದರೆ ಖಾಲಿ ಆಗಿದೆ, ಎಣ್ಣೆ ಎಲ್ಲ ಖಾಲಿ ಆಗೋಯಿತು. ಅದಕ್ಕೆ ಮತ್ತೆ ಪ್ರಿಪೇರ್ ಮಾಡಿದಾಗ ನಿಮಗೆ ಆ ವಿಡಿಯೋ ಹಾಕ್ತೀನಿ, ನೀವು ನೋಡ್ಬೋದು.
ಯಾವ ಥರ ಮಾಡ್ತೀನಿ ಅನ್ನೋದನ್ನು ನೋಡಿ. ಎಷ್ಟೊಂದು ಯಾವ ಕಲರ್ ಚೇಂಜ್ ಆಗಿದೆ, ವೈಟಿಗಿದ್ದಿದ್ದ ಎಣ್ಣೆ ಈ ಕಲರ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತಗೊಳ್ಳೋರು ತಗೊಳ್ಬೋದು. ಈ ಥರ ಪ್ಯೂವರ್ ಆಯಿಲು ಎಲ್ಲೂ ಸಿಗಲ್ಲ ನಿಮಗೆ. ತುಂಬ ಕಡೆ ಸುಮ್ಮ ಸುಮ್ಮನೆ ಮೋಸ ಹೋಗಬೇಡಿ. ಓಕೆ,
ಎಲ್ಲ ಹಾಕಿದ್ದೀನಿ ನೋಡಿ, ಎಷ್ಟು ಬೇರುಗಳೆಲ್ಲ ಇದೆ ನೋಡಿ. ಫುಲ್ಲು ಎಲ್ಲ ಎಲ್ಲ ಬೆಂದು ಹೋಗ್ಬಿಟ್ಟಿದೆ ಫುಲ್ಲು ನೋಡಿ. ಕಲರ್ ಎಲ್ಲ ಯಾವ ಥರ ಚೇಂಜ್ ಆಗಿದೆ ಅಂತ. ಇನ್ನೂ ಆಯಿಲ್ ಇದೆ ಇದರಲ್ಲಿ, ಇದನ್ನ ನಾನು ಯೂಸ್ ಮಾಡ್ಕೊತೀನಿ, ವೇಸ್ಟ್ ಅಂತೂ ಮಾಡಲ್ಲ. ಒಂದು ಡ್ರಾಪು ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ ಈ ಆಯಿಲ್ ರೆಡಿ ಮಾಡಿದ್ದೀನಿ ಅಂತಂದರೆ. ನೋಡಿ, ಇದು ಸಿಕ್ಸ್ ಮಂತು ಬೇಬಿಯಿಂದನೇ ಹಚ್ಬೋದು ಮಕ್ಕಳಿಗೆ. ನಿಮ್ಮ ಮನೇಲಿ ಮಕ್ಕಳು ಸಿಕ್ಸ್ ಮಂತ್ ಬೇಬೀಸ್ ಆ ಥರ ಇದ್ದಾರೆ ಅಂದ್ರೂ ಹಚ್ಚಿ ಹೇರ್ ಗ್ರೋತ್ ಆಗುತ್ತೆ ಮಕ್ಳಿಗಾದ್ರೂ ಅಷ್ಟೇ. ಯಾಕಂದರೆ ಮನೆಯಲ್ಲೇ ಪ್ಯೂವರಿಂದ ಮಾಡಿರೋದಲ್ವಾ, ಅದಕ್ಕೆ. ಇವಾಗ ಅಂಗಡಿಲಾದರೆ ಅವ್ರು ಏನು ಹಾಕ್ತಾರಂತ ಗೊತ್ತಿಲ್ಲ, ಇದಂದರೆ ನಿಮ್ಮ ಕಣ್ಮುಂದೆನೇ ಮಾಡಿ ತೋರಿಸ್ತಾ ಇದ್ದೀನಿ ಏನೆಲ್ಲ ಹಾಕಿದ್ದೀನಿ ಅನ್ನೋದನ್ನು ನೀವು ನೋಡ್ಬೋದು. ನೋಡಿದ್ದೀರ ಎಲ್ಲದು ಫುಲ್ ಏನೇನು ಹಾಕಿದ್ದೀನಿ ಅಂತಂದೇಳಿ ಅಲ್ವಾ.
ಆರ್ಡರ್ ಬಂದಿತ್ತು, ಹೇರ್ ಆಯಿಲ್ ಒಂದು, ಗ್ಲೋ ಸ್ಕಿನ್ನಿಂಗ್ ಆಯಿಲ್ ಒಂದು ಆರ್ಡರ್ ಮಾಡಿದರು. ಅವ್ರಿಗೋಸ್ಕರ ನಮ್ಮ ಯಜಮಾನ್ರು ಪ್ಯಾಕ್ ಮಾಡ್ತಾ ಇದ್ದಾರೆ. ಆಮೇಲೆ ಬಾಟಲ್ಸ್ ಬೇರೆ ಖಾಲಿ ಆಗಿದೆ, ತುಂಬ ಜನ ಆರ್ಡರ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಹೇಳಿದ್ದೀವಿ, ಒಂದು ಸ್ವಲ್ಪ ಬಾಟಲ್ಸ್ ಇದ್ದಾವೆ, ಅವು ಬಂದಾದಮೇಲೆ ಬೇಕಾದ್ರೆ ಆರ್ಡ್ರ್ ಕೊಡಿ, ಇನ್ನೊಂದು ಎರಡು ದಿನ ಲೇಟ್ ಆಗುತ್ತೆ ಅಂತ ಹೇಳಿದ್ವಿ. ಬಟ್ ಇವತ್ತು ಬಾಟಲ್ಸ್ ಎಲ್ಲವುದು ಬಂದಿದೆ, ಆರ್ಡರ್ ಕೊಡ್ಬೋದು ಕೊಡೋರು. ಯಾರಿಗೆಲ್ಲ ಹೇರ್ ಗ್ರೋತಿಂಗ್ ಆಯಿಲ್ ಬೇಕು ಮತ್ತು ಗ್ಲೋ ಸ್ಕಿನ್ನಿಂಗ್ ಆಯಿಲು ಬೇಕಂದವರು ಆರ್ಡ್ರ್ ಮಾಡ್ಬೋದು. ಗ್ಲೋ ಸ್ಕಿನ್ನಿಂಗ್ದು ಇನ್ನೊಂದು ಎರಡು ದಿನ ಆಗುತ್ತೆ, ಅದು ಆಯಿಲೂ ಅದು ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಮತ್ತೆ ಪ್ರಿಪೇರ್ ಮಾಡಬೇಕು. ಇವಾಗ ಯಾಕಂದರೆ ನಮ್ಮ ಯಜಮಾನ್ರು ಯಾಕೆ ನ್ಯೂಸ್ ಪೇಪರ್ ಇರ್ತದೆ ಅಂದರೆ ಆಯಿಲು ಎಲ್ಲಿ ಲೀಕ್ ಆಗಬಾರ್ದು ಅಂತಂದೇಳಿ. ಯಾಕಂದರೆ ಕೊರಿಯರ್ ಇಲ್ಲಿಂದ ಎಲ್ಲೆಲ್ಲಿಗೋ ಹೋಗುತ್ತೆ ಅಲ್ವಾ, ಅದಕ್ಕೆ ಎಷ್ಟು ಊರುಗಳನ್ನು ದಾಟಿ ಹೋಗಬೇಕು. ಅದಕ್ಕಾಗಿ ಸ ಅಲ್ಲಾಡಿದರೂ ಲೀಕ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಮ್ಮ ಯಜಮಾನ್ರು ಅದರಲ್ಲಿ ನ್ಯೂಸ್ ಪೇಪರೆಲ್ಲ ಸುತ್ತಿ ಇಟ್ಟು ಚೆನ್ನಾಗಿ ಪ್ಯಾ ಪ್ಯಾಕ್ ಮಾಡ್ತಾ ಇದ್ದಾರೆ. ನೋಡ್ಬೋದು, ತೊಗೊಂಡಿರೋರು ತುಂಬ ಚೆನ್ನಾಗಿದೆ ಅಂತಂದೆಲ್ಲ ಹೇಳಿದ್ದೀರ, ತುಂಬ ಖುಷಿ ಆಗುತ್ತೆ ಅವ್ರ ಮಾತುಗಳೆಲ್ಲ ಕೇಳೋಕ್ಕೆ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಮ್ಮ ಯಜಮಾನ್ರು ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಈ ಆಯಿಲು ನಾನು ಮಾಡ್ತೀನಿ ಅಂತಂದಾಗ ತುಂಬ ಸಪೋರ್ಟ್ ಮಾಡಿದರು, ನನಗೆ ತುಂಬ ಖುಷಿ ಆಗುತ್ತೆ.
ಕೊರಿಯರ್ ಬಂತು ನೋಡಿ, ಬಾಟಲ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಪಾಪ ತುಂಬ ಜನ ಆರ್ಡ್ರ್ ಕೊಟ್ಟಿದ್ರಿ, ಅವರೆಲ್ಲ ವೇಟ್ ಲಿಸ್ಟಲ್ಲಿದ್ದೀರಾ, ಬೇಜಾರಾಗಬೇಡಿ. ಇವಾಗ ಬಾಟಲ್ ಖಾಲಿ ಆಗಿದ್ದಕ್ಕೆ ಇವಾಗ ಬಾಟಲ್ ತರಿಸಿದ್ದಾರೆ ನಮ್ಮ ಯಜಮಾನ್ರು. ನನ್ನ ಮಕ್ಕಳು ನೋಡಿ ಇಬ್ಬರು ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನ್ರಿಗೆ. ಅವರು ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದರು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ ಈ ಥರ ಎಲ್ಲ ಆರ್ಡರ್ಸ್ ಬರೋದು, ನಾವು ಈ ಥರ ಎಲ್ಲ ತರಿಸಿ ನಿಮಗೆ ಸೇಲ್ ಮಾಡೋದು ತುಂಬ ಖುಷಿ ಆಗುತ್ತೆ ನಮಗೆ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೂ ಏರ್ ಫಾಲ್ ಆಗ್ತಾ ಇದ್ದರೆ, ಡ್ಯಾಂಡ್ರಫ್ ಇದ್ದರೆ, ಮತ್ತು ಕೂದಲು ತುಂಬ ಉದುರ್ತಾ ಇದೆ ಡೆಲಿವರಿ ಆದಮೇಲೆ ಏನು ಮಾಡಬೇಕು, ಮೆನ್ನಾದರೂ ಅಷ್ಟೇ ಯಾರಾದ್ರೂ ಈ ಆಯಿಲ್ನ ಯೂಸ್ ಮಾಡ್ಬೋದು. ಸಿಕ್ಸ್ ಮಂತ್ ಬೇಬಿಯಿಂದನೇ ಯೂಸ್ ಮಾಡ್ಬೋದು. ನನ್ನ ನಂಬರ್ ನಿಮಗೆ ಗೊತ್ತಿದೆ, ಗೊತ್ತಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿ ಮೆಸೇಜ್ ಮಾಡಿ ಆಯ್ ಅಂತ ನಾನು ನಂಬರ್ ಹಾಕ್ತೀನಿ, ನೀವು ಆರ್ಡ್ರ್ ಕೊಡ್ಬೋದು. ಹೋಮ್ ಡೆಲಿವರಿ ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಓಕೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಕೊಡುತ್ತೆ ನಿಮಗೆ. ಸಿಕ್ಸ್ ಮಂತ್ ಬೇಬಿಯಿಂದನೂ ಯೂಸ್ ಮಾಡ್ಬೋದು ನೋಡಿ. ನಿಮ್ಮ ಮನೆಯಲ್ಲಿ ಸಿಕ್ಸ್ ಮಂತ್ ಬೇಬೀಸ್ ಆ ಥರ ಮಕ್ಕಳು ಯಾರಾದರೂ ಇದ್ದರೆ ಆರ್ಡ್ರ್ ಕೊಡ್ಬೋದು. ಮತ್ತು ಕ್ಯಾನ್ಸರ್ ಪೇಷೆಂಟ್ಗಳು ಆ ಥರ ಇದ್ರೂ ಆರ್ಡರ್ ಕೊಡ್ಬೋದು. ಯಾಕಂದ್ರೆ ಅವ್ರಿಗೂ ಏರ್ ಫಾಲಿಂದು ಸ್ವಲ್ಪ ಎಲ್ಲ ಕ ಸಮಸ್ಯೆಗಳು ಇರುತ್ತೆ, ಅವರಿಗೆ ರೀಗ್ರೋತ್ ಆಗುತ್ತೆ ಆಯಿಲಿ ಹಚ್ಚೋದ್ರಿಂದ. ವಾ, ಎಷ್ಟೊಂದು ಖುಷಿ ಆಗುತ್ತೆ, ಎಷ್ಟೊಂದು ಬಾಟಲ್ಸು. ವಾವ್, ನಮ್ಮ ಯಜಮಾನ್ರು ಎಷ್ಟು ಸಪೋರ್ಟ್ ಮಾಡ್ತಾರೆ ನೋಡಿ. ಈ ಥರ ಸಿಗಬೇಕು ಯಾರಿಗೇ ಆಗಲಿ. ಹೆಂಡ್ತಿ ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದಾಳೆ ಅಂತಂದರೆ ಈ ಥರ ಎಲ್ಪ್ ಮಾಡಬೇಕು. ನಾನಿದ್ದೀನಿ ನಿನ್ನ ಹಿಂದೆ, ನೀನು ಮಾಡು, ನಿನಗೇನು ಅನಿಸುತ್ತೆ ಅದು ಮಾಡು ಅಂತಂದೇಳಿ ಹೇಳೋರು ಸಿಗ್ತಾರಲ್ವಾ, ತುಂಬ ಖುಷಿ ಆಗುತ್ತೆ. ನಾನು ಅಂದ್ಕೊಂಡಿರಲಿಲ್ಲ ನಮ್ಮ ಯಜಮಾನ್ರು ನನಗೆ ಎಲ್ಪ್ ಮಾಡ್ತಾರೆ ಅಂತಂದೇಳಿ ಅಂದ್ಕೊಂಡಿದ್ದಿಲ್ಲ. ಫಸ್ಟು ಸ್ಟಾರ್ಟಿಂಗ್ ನಾನು ಅವ್ರ ಹತ್ರ ಕೇಳಿದ್ದೆ, ಸರಿ ಮಾಡು ಏನು ತೊಂದರೆ ಇಲ್ಲ ಅಂತಂದು ಹೇಳಿ ಭಯ ಪಟ್ಕೊಂಡೇ ಕೇಳಿದ್ದೆ. ಅದಕ್ಕೆ ಓಕೆ ಮಾಡಿದರು. ಖುಷಿ ಆಗ್ತಾಯಿದೆ ಇಷ್ಟೊಂದು ಸಹಾಯ ಮಾಡೋದಕ್ಕೆ. ನಿಜ, ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಈ ಥರ ಗಂಡ ಸಿಕ್ಕಿದ್ದಾರೆ. ಯಾರೇ ಆಗಲಿ ಹೆಂಡ್ತಿ ಏನಾದರೂ ಒಂದು ಕೆಲಸ ಮಾಡ್ತಾಳೆ ಅಂತಂದರೆ ಅದಕ್ಕೆ ಎಲ್ಪ್ ಮಾಡೋರು ಸಿಗಬೇಕು. ಏನೋ ಒಂದು ಮಾಡ್ತಾಳಲ್ಲ, ಅದಕ್ಕೆ ನಮ್ಮದು ಭರವಸೆ ಕೊಡೋಣ ಅಂತಂದೇಳಿ ಈ ಥರ ಮುಂದುವರಿಸ್ಬೇಕು. ತುಂಬ ಚೆನ್ನಾಗಿದೆ ಅಲ್ವಾ? ವಾವ್, ಸೊ ನೈಸ್, ಸೂಪರಾಗಿದ್ದಾವೆ. ಹ್ಞೂ, ಕ್ಯಾಪ್ ಎಲ್ಲ ಬೇರೆ ಸಪ್ರೇಟು. ಟೋಟಲ್ ಎಷ್ಟು ಬಾಟಲ್ ತರಿಸಿದ್ದೀರಾ?
Two hundred.
Two hundred ಬಾಟಲ್ಸಾ? ಹ್ಞೂ ಹ್ಞೂ ಹ್ಞೂ.
ಮಕ್ಕಳೇ ಸಾಕಮ್ಮ, ಹೆಲ್ಪ್ ಮಾಡಿದ್ದು ನೀವು. ನೀನೇನು ರಟ್ಟೆಲ್ಲ ತಿಂತೀಯಾ? ಹಾಂ, ಮನೇಲಿ ಅನ್ನ ಮಾಡಿಲ್ವೇನೆ? ನಮ್ಮ ಮೇಡಮ್ನವ್ರು ನೋಡಿ ಎಷ್ಟು ಸಹಾಯ ಮಾಡ್ತಾ ಇದ್ದಾಳೆ ಋಷಿಕಾ. ಆಟ ಡಬ್ಬೆನ ಅಲ್ಲಾಡಿಸ್ತಾವಳೆ.
ಆರ್ಡರ್ಸ್ ಬಂದಿತ್ತು, ಅದಕ್ಕೆ ನಮ್ಮ ಯಜಮಾನ್ರು ನೋಡಿ ಆಯಿಲ್ ಹಾಕಿ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಪಾಪ ಎರಡು ದಿನದಿಂದ ಕಾಯ್ತಾ ಇದ್ದರು ಅವರು, ಯಾಕಂದ್ರೆ ಬಾಟ್ಲಿ ಖಾಲಿ ಆಗಿಬಿಟ್ಟಿತ್ತಲ್ವ, ಎರಡು ದಿನದಿಂದ ಕಾಯ್ತಾ ಇದ್ದರು. ಬೇಜಾರಾಗಬೇಡಿ. ಇವಾಗ ರಾತ್ರಿ ಹತ್ತು ಗಂಟೆ ಆಗಿದೆ. ಇವಾಗ ನಮ್ಮ ಯಜಮಾನ್ರು ಪಾಪ ಬಾಟ್ಲೆಲ್ಲ ತಂದುಬಿಟ್ಟು ಇವಾಗ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಹಾಕಿ ಇಡ್ತಾ ಇದ್ದಾರೆ. ಒಂದು ಏಳೆಂಟು ಆರ್ಡರ್ಸ್ ಇದೆ ಇವತ್ತು. ಅದಕ್ಕೆ ಇವತ್ತು ನೈಟ್ ಆಗಿದೆ, ಇವತ್ತಾಗಲ್ಲ, ನಾಳೆ ಇದೆಲ್ಲ ಕೊರಿಯರ್ ಮಾಡಿ ಕಳಿಸಿ ಕೊಡ್ತೀವಿ. ನೋಡ್ತಾ ಇರ್ಬೋದು, ಹಂಡ್ರೆಡ್ ಎಮ್ ಎಲ್ ಬಾಟಲ್ ಇವು ಎಲ್ಲ ಒಂದು ಟೂ ಹಂಡ್ರೆಡ್ ತೊಗೊಂಡಿದ್ದೀವಿ. ಇದರಲ್ಲಿ ಆಫರ್ ಇದೆ, ಮೂರು ಬಾಟಲ್ ತೊಗೊಂಡ್ರೆ ಒಂದು ಬಾಟಲ್ ಫ್ರೀ ಆಫರ್ ಇದೆ. ಯಾರಿಗೆಲ್ಲ ಬೇಕೋ ತೊಗೊಳ್ಬೋದು. ಆಮೇಲೆ thanks for watching, ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಆರ್ಡರ್ ಕೊಡ್ಬೋ ಕೊಡ್ಬೋದು. ಓಕೆ.